ಅಯ್ಯೋ, ಎಂತ ಮನೆಯಾಳ್ ಸೇಳಿ ನೋಡು. ಹಾ, ಅಲ್ಲ, ನಾಟಕ ಮಾಡಿ ರಾಣಿನೇ ಗಂಡನ ಮನೆಯಿಂದ ಆಚೆಗೆ ಹಾಕ್ಸೋಳಲ್ಲ. ಆ ಇವಳು ಸಾಮಾನ್ಯದಳಲ್ಲ, ಬರೀ ಕಳ್ಳಿ ಅಲ್ಲ, ಮಹಾನ್ ಛತ್ರಿ ಮುಂಡೆ ಇವಳು. ಹಾ, ಅಯ್ಯೋ ಪಾಪ, ರಾಣಿ ಎಷ್ಟು ಬೇಜಾರು ಮಾಡ್ಕೊಂಡಿದ್ದಾಳೋ ಏನೋ. ಹೋಗ ಅವಳ ಗಂಡನ ಮನೆಗೆ ಈ ಸೇಳಿ ಮಾತು ಕೇಳ್ಕೊಂಡು ನೀನ್ ಹೆಂಡ್ತಿನ ಆಚೆಗೆ ಹಾಕ್ಬೇಡ ಅಂತನ ಆ ರಮೇಶಿಗೆ ಹೇಳ್ ಬರೋಣ. ಹಾ, ಹೋಗ್ಲಾ? ನಾನು ನೋಡಿದ್ರೆ ಅಯ್ಯಮ್ಮ ಒಬ್ಳು ರೇಗ ಆಡ್ತಾಳೆ ರಾಣಿ ರತ್ತಿ, ಯಾಕೆ ಬಂದೆ ಇಲ್ಲಿಗೆ ಅಂತಾನೆ. ಪಾಪ ರಾಣಿ ನನಗೆ ಎಷ್ಟು ಸಹಾಯ ಮಾಡಿದ್ಲು ಹೋದ್ಸಲ ಎಲ್ಲನ, ನನ್ನ ಜೈಲಿಂದ ಬಿಡುಗಡೆ ಮಾಡೋಕ್ಕೆ ಎಷ್ಟು ಇದು ಮಾಡಿದ್ಲು, ಹಾ, ಕಷ್ಟಪಟ್ಟಿದ್ಲು. ಈ ಸಲನೂ ಬರೋಳು ಅನ್ಸುತ್ತೆ. ಅವಳ ಗಂಡನೂ ಅತ್ತೆನೂ ಬೈತಾರೆ ಅಂತನ ಸುಮ್ಮನಾಗ್ಯವಳೆ, ಅದಕ್ಕೆ ನೋಡಕ್ಕೂ ಬರಲಿಲ್ಲ. ಈಗ ಅವಳು ಕಷ್ಟ ಆಗಿದ್ದಾಳೆ, ನಾನು ಅವಳಿಗೆ ಸಹಾಯ ಮಾಡಬೇಕು. ಅವಳೊಬ್ಳಾದ್ರೂ ನನಗೆ ಸಹಾಯ ಮಾಡಕ್ಕಿದ್ದಾಳಲ್ಲ, ಇರ್ತಾಳೆ. ಈಗ ಅವಳು ಇಲ್ಲಿಲ್ದಂಗೆ ತವ್ರ ಮನೆಗೆ ಹೋದ್ರೆ ನನಗೆ ಮಾತಾಡಕ್ಕಾದ್ರೂ ನನ್ನ ಕಷ್ಟ ಹೇಳ್ಕೊಂಬಕ್ಕಾದ್ರೂ ಇನ್ನು ಯಾರು ಇರ್ತಾರೆ ಹೇಳು? ಹಾ ಹೌದು, ರಾಣಿನ ಮತ್ತೆ ಇಲ್ಲಿಗೆ ಬರಂಗ್ ಮಾಡಲೇಬೇಕು. ಹೆಂಗಾದ್ರೂ ಮಾಡಿ ಅವಳ ಗಂಡಗೂ ಅತ್ತಿಗೂ ಏನಾನ ಒಂದಿಷ್ಟು ಹೇಳ್ಬಿಟ್ಟು ಅವಳನ್ನ ಇಲ್ಲಿಗೆ ಕರ್ಕೊಂಬರಂಗ್ ಮಾಡಬೇಕು. ಈಗಲೇ ಹೋಗ್ತೀನಿ, ಹೋಗಿ ಹೇಳ್ತೀನಿ, ನನ್ನ ಮೇಲಿನ ಸಿಟ್ಟಿಗೆ ನಿನ್ನ ಹೆಂಡ್ತಿನ ಹೊರಗೆ ಹಾಕ್ಬೇಡ, ಕರ್ಕೊಂಬರೋಗು ಹೋಗಿ ಅಂತನ ರಮೇಶನ ಕೇಳ್ಕೊಂತೀನಿ. ಹೋಗಿ ಈ ಸೇಳಿದೆಲ್ಲ ನನ್ನ ನಾಟಕ ಬಯಲು ಮಾಡಿ ಹೆಂಗಾದ್ರೂ ಮಾಡಿ ಈ ರಾಣಿ ಮತ್ತೆ ಗಂಡನ ಮನೆಗೆ ಬರಬೇಕು. ಅವಳಿದ್ರೇನೆ ನನ್ನ ಕಷ್ಟ ಸುಖ ಏನನ್ನ ಕೆಲಸ ಗಿಲ್ಸ ಹುಡುಕಮಕ್ಕೂ ಅನುಕೂಲ ಆಗೋದು. ಓ, ಏನ್ ಮೇಡಮ್, ಯಾವ ಕಡೆಗೆ ಸವಾರಿ? ಹಾ, ನೀನು ನಾಟಕ ಮಾಡಿ ರಾಣಿನ ಗಂಡನ ಮನೆಯಿಂದನ ತವ್ರ ಮನೆಗೆ ಓಡ್ಸಂಗ್ ಮಾಡಿದ್ಯಲ್ಲ, ನಿನ್ ನಾಟಕನೆಲ್ಲನ ಅವ್ರಿಗೆ ಹೇಳಿ ಮತ್ತೆ ರಾಣಿನ ಗಂಡನ ಮನೆಗೆ ಬರಂಗ್ ಮಾಡ್ತೀನಿ, ನೋಡ್ತಾ ಇರು. ಹಾ, ನೀನ್ ನಾಟಕ ಮಾಡಿ ಗಂಡನಿಂದನೇ ಹೊರಗೆ ಹಾಕ್ತಿದ್ಯಾ ನೀನು. ನಾನು ಅವನಿಂದನೇ ರಮೇಶನೇನೆ ಹೋಗಿ ರಾಣಿನ ತಪ್ಪಾಯ್ತು ಅಂತ ಕೇಳ್ಕೊಂಡು ವಾಪಸ್ ಕರ್ಕೊಂಬರ್ಬೇಕು, ಆ ಥರ ಮಾಡ್ತೀನಿ ನಾನು ಹೋಗಿ. ಹಾ, ಏನ್ ನೀನೊಬ್ಬಳೇ ಬುದ್ಧಿವಂತೆ ಅಂತ ಅನ್ಕೋಬೇಡ, ನಾನು ಬುದ್ಧಿ ಇದೆ, ನನಗೂ ಬುದ್ಧಿ ಇದೆ. ನಾನು ನಿನಗೆ ನೀನ್ ಸೇರಾದ್ರೆ ನನ್ ಸವಾ ಸೇರು, ನೋಡ್ತಾ ಇರು ಏನ್ ಮಾಡ್ತೀನಿ ಅಂತ. ಹಾ, ನೀನೇ ಆಶ್ಚರ್ಯ ಪಡ್ಬೇಕು. ಹೌದಾ, ಅಷ್ಟೊಂದು ಬುದ್ಧಿವಂತೆನಾ ನೀನು? ಹಾ, ನಾನೇನು ಬುದ್ಧಿವಂತೆ ಅಂತ ನಾನೇನು ಹೇಳ್ಕೊಂಬ್ಲಿಲ್ಲ. ಏನೋ ರಾಣಿ ಮಾಡಿರೋ ಹಾ ಕೆಟ್ಟ ಕೆಲಸ ಇರೋ ಸತ್ಯನ ಹೇಳ್ದೆ ಅಷ್ಟೇನೆ. ಹಾ, ಅದನ್ನ ಅರ್ಥ ಮಾಡ್ಕೊಂಡು ಆ ಗಂಡನೂ ಅತ್ತೆನೂ ಆ ಆಚೆಗೆ ಹಾಕಿರೋ ಅದು ಸರಿಯಾಗಿ. ಆ ರಾಣಿ ರಮ್ಮಯ್ಯನೇ ಬಂದಿದ್ಲಲ್ಲ, ಆಯಮ್ಮನೆ ಬಾವೋಗನ ಬಾವೋಗನ ಅಂತ ಎಳ್ಕೊಂಡು ಹೋದ್ಲು. ಇಲ್ದಿದ್ರೆ ರಾಣಿನ ಅವ್ರೇನ್ ಕಳಿಸ್ತಾ ಇರ್ಲಿಲ್ಲ, ತಪ್ಪಾಯ್ತು ಅಂತ ಕೇಳ್ಕೊಂಡಿದ್ರೆ ಸುಮ್ಮನಾಗೋರು. ಹಾ, ಆ ರಾಣಿ ರಮ್ಮಯ್ಯ ಬಂದಿದ್ಲಲ್ಲ, ಅವಳಿಂದನೇ ಅವಳು ತವ್ರ ಮನೆಗೆ ಹೋಗಿರೋದು ಅಷ್ಟೇನೆ. ಹಾ, ಏನಾದ್ರೂ ಆಗ್ಲಿ, ಯಾರಿಂದನಾದ್ರೂ ತವ್ರ ಮನೆಗೆ ಹೋಗ್ಲಿ, ಅವಳು ಮತ್ತೆ ಗಂಡನ ಮನೆಗೆ ಕರ್ಕೊಂಡ್ ಬರ್ಬೇಕು ಇವತ್ತು ಇಲ್ಲ ನಾಳೆಗೆ. ಹಾ, ನೋಡ್ತಾ ಇರು, ಈ ಶಿಲ್ಪ ಅಂದ್ರೆ ಏನ್ ಅನ್ಕೊಂಡಿದೀಯ? ಹೌದಾ, ಆಯ್ತು, ಅದ್ ಏನ್ ಕಿಸ್ತು ದಬ್ಬಾಕ್ತೀಯೋ ಹೋಗು ಹೋಗು. ಹಾ, ಅಲ್ಲ, ನಿನ್ ಕಂಡ್ರೇನೆ ಆಗಲ್ಲ ಆ ರಮೇಶ್ ಅಣ್ಣಗುನು ಆ ಅಕ್ಕೈಗುನು. ಇನ್ನ ನಿನ್ ಮಾತ್ ಕೇಳ್ತಾರ ಅವರು? ನಿನ್ ಮಾತ್ ಕೇಳಿ ರಾಣಿನ ಹೋಗಿ ಕ್ಷಮೆ ಕೇಳಿ ತಪ್ಪಾಯ್ತು ಅಂತಾನೆ ಕರ್ಕೊಂಬರ್ತಾರ. ಇದೆಲ್ಲ ನಾ ಕನಸು ಕನಸು ಕಾಣು ಅಷ್ಟೇನೆ. ಹಾ, ನೀನ್ ಹೋಗಿ ಸುಮ್ನೆ ಉಗ್ಗಿಸ್ಕೊಂಡ್ ಬರ್ಬೇಕು ಅವ್ರ ಮನೆಗೆ. ಅದಕ್ಕೆ ನಾನು ಇಲ್ಲೇ ಇದ್ರೆ ನಿಮ್ ಮರ್ಯಾದಿನಾದ್ರೂ ಉಳಿಯುತ್ತೆ. ಯೋಚನೆ ಮಾಡು, ನನ್ ಮಾತ್ ಕೇಳು ಸುಮ್ಮನೆ. ಹಾ.
ಏಯ್, ಅವರು ನನ್ ಬೈದ್ರು ಪರವಾಗಿಲ್ಲ, ನನಗೆ ಅವಮಾನ ಆದ್ರೂ ಪರವಾಗಿಲ್ಲ, ಆದ್ರೆ ರಾಣಿ ನನಗೆ ಎಷ್ಟು ಸಹಾಯ ಮಾಡಿದಾಳೆ, ಅವಳಿಗೆ ಅನ್ಯಾಯ ಆಗ್ಬಾರ್ದು. ಅದನ್ನ ನಾನು ನೋಡ್ಕೊಂಡು ಸಹಿಸ್ಕೊಂಡಿರಕ್ಕಾಗಲ್ಲ. ನಾನೇನಾದ್ರೂ ಅವತ್ತು ನೀನು ರಾಣಿನ ಮನೆ ಬಿಟ್ಟು ಹೋಗಂಗ್ ಮಾಡ್ದಲ್ಲ, ಅವತ್ತೇ ನಾನಿದ್ದಿದ್ರೆ ಯಾವುದೇ ಕಾರಣಕ್ಕೂ ರಾಣಿನಂತೂ ಗಂಡನ ಮನೆಯಿಂದನ ಆಚೆಗೆ ಹೋಗಕ್ಕೆ ಬಿಡ್ತಿರ್ಲಿಲ್ಲ. ನೋಡ್ತಾ ಇರು ಏನ್ ಮಾಡಿ ಬರ್ತೀನಿ ಅಂತಾನೆ. ಹೌದಾ, ಸರಿ ಆಯ್ತು ಹೋಗಮ್ಮ, ಅದೇನು ದಬ್ಬಾಕ್ತೀಯೋ ದಬ್ಬಾಕ್ ಹೋಗೋಗಿ. ನನ್ನ ಮಾತು ಕೇಳಿದ್ರೆ ನಿನ್ ಮರ್ಯಾದೆ ಉಳಿಯುತ್ತೆ. ಹೋಗ್ತೀನಿ ಅಂದ್ರೆ ಹೋಗು, ನಿನ್ನಣೆ ಬರ, ನಾನೇನ್ ಮಾಡಕ್ಕಾಗುತ್ತೆ. ಹೋಗ್ತೀನಿ ಕಣೆ, ಹೋಗ್ತೀನಿ, ಅಲ್ಲಿ ಕಿಸಿಬೇಡ. ನೋಡ್ತಾ ಇರು, ಹೋಗು ಹೋಗು, ನಾನು ನೋಡ್ತಲೇ ಇರ್ತೀನಿ. ಇವಳು ಜೈಲಿಗೆ ಹೋಗಿ ಬಂದವಳೆ, ಇವಳಿಗೆ ಮರ್ಯಾದಿಲ್ಲ, ಇನ್ನ ರಾಣಿ ಸಂಸಾರನ ಸರಿ ಮಾಡ್ತಾಳಂತೆ ಇವಳು. ಅಯ್ಯೋ, ಇವಳಿಗೇನ್ ಬುದ್ಧಿಗಿದ್ದಿ ಐತೋ ಇಲ್ವೋ ಗೊತ್ತಿಲ್ಲ. ಹೋಗಿ ಉಗಿಸ್ಕೊಂಬರ್ಬೇಕು ಅಷ್ಟೇನೆ ಈ ಶಿಲ್ಪ, ಇವಳ ಕೈಲಂತೂ ಏನೂ ಆಗಲ್ಲ. ಅಯ್ಯೋ, ಇನ್ಮೇಲೆ ನಾನು ಈ ಕಳ್ತನ ಗಿಳ್ತನ ಬಿಟ್ಟು ಏನಾದ್ರೂ ಮಾಡ್ಬೇಕಪ್ಪ. ಏನಾದ್ರೂ ಮಾಡಿ ದುಡಿಯಂಗ ಆಗ್ಬೇಕು. ಯಾರಾಗಲಾಗ್ಲ ಕಳ್ತನ ಅದು ಇದು ಅಂತ ಆಲೆ ಬಿಟ್ಟೆ ಹಂಗ ಮರ್ತ್ ಸುಮ್ಮನಾಗಿಲ್ಲಪ್ಪ. ಈ ಶಿಲ್ಪಿ ಮುಂಡೆ ಮಾತು ಕೇಳ್ಕೊಂಡು ಮತ್ತೆ ಕಳ್ತನ ಮಾಡಿ ಸಿಗಾಕಣಂಗಾಯ್ತು. ಇನ್ಮೇಲೆ ಅಂತ ಕೆಲಸ ಮಾಡಲ್ಲ. ರಾಧಾ, ರಾಧಮ್ಮ ಬಾರಮ್ಮ, ಬಾ ಕುಕ್ಕ ಬಾ. ಉಂಡ್ ಬಂದೆ ಅಲ್ಲೇ? ಹ್ಞೂನಮ್ಮ, ಊಟ ಮಾಡಿನೇ ಬಂದೆ. ರಮೇಶ್ ಇರ್ಬೋದಾ? ಅವನಾ ಇಲ್ಲೆಲ್ಲ ಹೊರಗಿರ್ಬೇಕೇನಮ್ಮ, ಈಗಿನ ತಿಂಡಿ ತಿಂದು ಹೊರಕ್ ಹೋದ. ಅಲ್ಲೆಲ್ಲ ಹೋಗ್ಯವನೇನ ಬತ್ತಾ ನೀರು. ಏನ್ ಸಮಾಚಾರ? ಏನು ವಾಂತಿ ಗಿಂತಿ ಆಗ್ತಿಲ್ಲ ತಾನೆ, ಸುಸ್ತಾಗ್ತಿಲ್ಲ ತಾನೆ? ಇಲ್ಲಮ್ಮ, ಒಂದ್ಸಲ ಎರಡ್ ಸಲ ಆಗುತ್ತೆ, ಏನಾರ ಒಗ್ಗರಣೆ ವಾಸನೆ ಕುಡಿದ್ರೆ ಆಗುತ್ತೆ. ಅದಕ್ಕೆ ನಾನು ಒಗ್ಗರಣೆ ಹಾಕಂತದ ಏನು ಮಾಡಕ್ ಹೋಗಲ್ಲ ಜಾಸ್ತಿನ. ಹೌದಾ, ಸರಿ ಸರಿ, ಹಣ್ಣು ಹಾಲು ಮೊಟ್ಟೆ ಇಂಥದೆಲ್ಲ ತಿನ್ಬೇಕು ನೀನು, ಹಂಗ? ಚೆನ್ನಾಗಿ ನೋಡ್ಕೋಬೇಕು ನಿನ್ನ ಆರೋಗ್ಯನ ನೀನು. ಸರಿ ಅಮ್ಮ, ಆಯ್ತು.
ಅಕ್ಕ ಯಾವಾಗ ಬಂದಕ್ಕ? ತಿಂಡಿ ತಿನ್ನಡಿ.
ಈಗಿನ ಬಂದೆ ಕಣ, ಏನು ಬೇಡ, ನಾವು ಮುದ್ದೆ ಅನ್ನ ಸಾರು ಮಾಡಿದ್ವಿ, ಉಂಡೆ ಬಂದೆ. ಏನು ನೀನು ರಾಣಿನ ಮತ್ತೆ ಜಗಳ ಮಾಡ್ಕೊಂಡ್ರಂತೆ, ರಾಣಿನ ತವ್ರ ಮನೆಗೆ ಕಳಿಸ್ತಂತೆ. ಯಾರೋ ಹಂಗಂದ್ರು, ಅದಕ್ಕೆ ಯಾಕೆ ಅಂತ ನಾ ಕೇಳಕ್ ಬಂದೆ. ಯಾಕೆ ಏನಾಯ್ತು? ಏನ್ ಮಾಡಿದ್ಲ ಮತ್ತೆ?
ಅಯ್ಯೋ ಬಿಡಕ್ಕ, ಅವಳು ಮಾಡಿರೋ ಒಂದೊಂದಲ್ಲ. ತನ್ನ ಮನೆ ತಾನು ಸಂಸಾರ ನಡೆಸ್ಕೊಂಡು ಹೋಗಿದ್ರೆ ನಾನು ಯಾಕೆ ಮನೆ ಬಿಟ್ಟು ಕಳಿಸ್ತಿದ್ದೆ ಹೇಳು? ಆ ಸೇಳಿನ ಮನೆ ಬಿಟ್ಟು ಕಳಿಸ್ಬೇಕು ಅಂತ ಗಂಡ ಇಲ್ಲದೆಲ್ಲ ಹೇಳ್ಕೊಡಕ್ ಹೋಗಿದ್ಲಂತೆ. ಅದು ಅಲ್ದೇನೆ ನಮ್ಮ ಹತ್ರ ಎಷ್ಟೊಂದು ಸುಳ್ಳು ಹೇಳಿದ್ಲು ಅವಳು. ಅದಕ್ಕೆ ಸ್ವಲ್ಪ ಬೈದೆ ಮನೆ ಬಿಟ್ಟು ಹೋಗು ಅಂತಂದೆ. ಅದಕ್ಕೆ ಅಲ್ದೆ ಅದು ಅಲ್ದೇನೆ ಅವ್ರ ಅಮ್ಮ ಬೇರೆ ಬಂದಿತ್ತು. ಮನೆಗೆ ಹೋಗನ್ ಬಾರಮ್ಮ, ಇಲ್ಲಿ ಇರ್ಬೇಡ ಮಾ, ಅವರೇ ಬರ್ಲಿ ಅಂತಾನ ಆಯಮ್ಮ ಬೇರೆ ನಮ್ಮ ಅತ್ತೆ ಬೇರೆ ಹೇಳ್ಕೊಂಡು ಹೋತು. ನಾನೇನೋ ಒಂದ್ ಸ್ವಲ್ಪ ಬೈದು ಬುದ್ಧಿ ಹೇಳೋಣ ಅನ್ಕಂಡೆ. ಅವ್ರ ಅಮ್ಮನೇನೆ ಬಾ ಹೋಗೋಣ ಬಾ ಹೋಗೋಣ ಅಂತ ಕರ್ಕೊಂಡು ಹೋತು ಅವತ್ತೆ. ಅದಕ್ಕೆ ಸುಮ್ಮನೆ ಅದೇ ಕರ್ಕೊಂಡು ಹೋದ್ರು ಕರ್ಕೊಂಡು ಹೋಗ್ಲಿ, ನನಗೇನಂತೆ ಬುದ್ಧಿ ಬರುತ್ತೆ ಹೋದ್ರೆ ಒಂದ್ ಎರಡು ದಿವಸ ಅಂತಾನ ಸುಮ್ಮನಾದ್ವಿ ನಾನು ಅಮ್ಮನೂ.
ಅಯ್ಯೋ, ರಾಣಿಗಂತೂ ಬುದ್ಧಿನೇ ಇಲ್ಲ. ಅವ್ರಮ್ಮಗಾದ್ರೂ ಬುದ್ಧಿ ಬೇಡವಾ? ಮಗಳಿಗೆ ಬೈದು ಹಂಗೆಲ್ಲ ಮಾತಾಡ್ಬಾರ್ದು ಹಂಗೆಲ್ಲ ಮಾಡ್ಬಾರ್ದು ಅಂತಾನ ಒಳ್ಳೆ ಮಾತು ಹೇಳಿ ಬಿಟ್ಟು ಹೋಗೋದ್ ಬಿಟ್ಟು ಅಯ್ಯಮ್ಮನೆ ಕರ್ಕೊಂಡು ಹೋತಾ? ಅಯ್ಯೋ, ಇಂಥ ತಾಯಿ ಇದ್ರೆ ಯಾವ ಮಗಳು ಸಂಸಾರನೂ ಉದ್ಧಾರ ಆಗಲ್ಲ ಬಿಡು. ಹೋಗ್ಲಿ ಬಿಡಮ್ಮ ನೀವು ರಾಧಮ್ಮ. ಅವ್ರ ಬುದ್ಧಿನೇ ಅಷ್ಟು. ಅವರಮ್ಮ ನೆಟ್ಟಗಿದ್ರೆ ಇವಳು ನೆಟ್ಟಗಿರೋಳು.
ರಮೇಶ್ ಅವರೇ, ರಮೇಶ್ ಅವರೇ.
ಓ, ಏನ್ ಶಿಲ್ಪ, ಜೈಲಾಗಿದ್ದೆ, ಯಾವಾಗ ಬಂದ್ಯೋ?
ನಿನ್ನೆ ಬಂದೆ. ಹಾ, ಹಿಂಗೆ ಯಾರೋ ಬಿಡಿಸ್ಕೊಂಬಂದ್ರು ನಮಗ್ ಬೇಕಾಗಿರೋರು. ಇನ್ನೇನ್ ಮಾಡಕ್ಕಾಗುತ್ತೆ? ನಮ್ಮನ್ ಬಿಡಿಸ್ಕೊಂಬರೋರು ಯಾರು ಇಲ್ವಲ್ಲ ನಮ್ಮ ಸಂಬಂಧಿಕರು ಈ ಊರಾಗೆ. ಅದಕ್ಕೆ ಇನ್ನೇನ್ ಮಾಡೋದು? ಹೆಂಗೋ ಬಂದ್ವಿ ಬಿಡ್ರಿ. ಈಗ ನನ್ ಕತೆ ಕಟ್ಕೊಂಡು ಏನಾಗ್ಬೇಕಾಯ್ತೆ ಬಿಡು, ಹೋಗ್ಲಿ. ಅದನ್ನ ಹೇಳಕ್ ಇಲ್ಲಿಗೆ ಯಾಕೆ ಬಂದೆ? ಹಾ, ಅದನ್ನ ಹೇಳಕ್ಕಲ್ಲ ನಾನು ಬಂದಿರೋದು. ಅದು ರಾಣಿನೇನೋ ಮನೆ ಬಿಟ್ಟು ಕಳ್ಸಿದ್ರಂತೆ. ಹಾ.
ಹೌದು, ಮನೆ ಬಿಟ್ಟು ಕಳ್ಸಿದ್ವಿ. ಅವಳು ಮಾಡಿರೋ ತಪ್ಪೆಲ್ಲ ಗೊತ್ತಾಯ್ತು, ಅವಳು ಹೇಳಿರೋ ಸುಳ್ಳು ಎಲ್ಲ ಗೊತ್ತಾಯ್ತು, ಅದಕ್ಕೆ ಕಳ್ಸಿದ್ವಿ. ಅವ್ರ ಅಮ್ಮ ಇನ್ನೂ ಬಾ ಹೋಗೋಣ ಬಾ ಹೋಗೋಣ ಅಂತ ಆಯಮ್ಮನೆ ಕರ್ಕೊಂಡು ಹೋತು. ನಾವೇನ್ ಮಾಡೋಣ? ಅದನ್ನ ಯಾಕೆ ನೀನು ಇಲ್ಲಿ ಕೇಳಕ್ ಬಂದಿದ್ಯಾ? ಹಾ?
ಅಯ್ಯೋ ಅದಲ್ಲ, ಅದು ಸೇಳಿ ಏನೋ ಬಂದು ಇಲ್ಲಿ ಅದು ಇದು ಅಂತ ಸುಳ್ಳು ಹೇಳಿದಾಳೆ ನಿಮ್ಮ ಹತ್ರ. ಸೇಳಿ ಮಾತು ಕೇಳ್ಕೊಂಡು ನೀವು ರಾಣಿನ ಬಾಯಿಗೆ ಬಂದಂಗೆ ಅಂದು ಮನೆ ಬಿಟ್ಟು ಕಳ್ಸಿದಿರಲ್ಲ. ಹಾ, ಅಲ್ಲ ಸೇಳಿ ಏನು ಒಳ್ಳೆಯವಳು ಅನ್ಕೊಂಡಿದೀರಾ ಅಂತ ಕಳ್ಳಿ ಜೈಲಿಗೆಲ್ಲ ಹೋಗ್ ಬಂದವಳೆ, ಕಳ್ತನ ಮಾಡದೆ ಅವಳು ಕಸ್ಬು ಅಂತವಳು ಮಾತು ಕೇಳ್ಕೊಂಡು ನೀವು ನಿನ್ನ ಹೆಂಡತಿ ನಮ್ಮ ಮನೆ ಬಿಟ್ಟು ಕಳ್ಸಿದಿರಲ್ಲ ರಮೇಶ್ ಅವರೇ. ಹಾ, ಇದು ಸರಿನಾ? ಹಾ, ಹೋಗಿ ಹೋಗಿ ಅವಳ ಮಾತು ನಂಬ್ತೀರಲ್ಲ ನೀವು, ನಿಮ್ಮ ಹೆಂಡತಿ ಮೇಲೆ ನಿಮಗೆ ನಂಬಿಕೆ ಇಲ್ವಾ? ಹಾ, ಏ ಅದನ್ನೆಲ್ಲ ನಾ ಹೇಳಕ್ಕೆ ನೀನ್ ಯಾವಳು? ಹಾ, ನೀನೇನ್ ಸಾಚನ? ನೀನು ನಿನ್ನೆಯಿಂದ ಜೈಲಿಂದ ಬಿಡುಗಡೆ ಆಗಿ ಬಂದಿರೋದು. ಹಾ, ನೀನೇನ್ ಒಳ್ಳೆ ನಮ್ಮಂಗೆ ಹೇಳಕ್ ಬರ್ಬೇಡ. ಹಾ, ಆ ಚೇಳಿಗಾದ್ರೂ ನಿಯತ್ತಿರುತ್ತೆ, ನಿನಗೆ ಅದು ಇಲ್ವಲ್ಲ. ಹಾ, ಓಹೋ, ಇವಳು ಬೇರೆ ನ್ಯಾಯಸ್ಥಿ ಅಮ್ಮಂಗೆ ಹೇಳಕ್ ಬಂದ್ಬಿಟ್ಲು. ಹೋಗ್ ಹೋಗು, ನಿನ್ ಕೆಲಸ ನೀನ್ ನೋಡ್ಕೊಂಡು. ಹಾ, ಏನೋ ನ್ಯಾಯ ಮಾಡಕ್ ಬರ್ಬೇಡ ಇಲ್ಲಿ, ನಮಗೆ ಗೊತ್ತೈತಿ. ಅಲ್ಲ ಏನ್ ಚಂದ್ರಕಯ್ಯ ನೀನು ಹೋಗಿ ಹೋಗಿ ಆ ಸೇಳಿ ಮಾತು ಕೇಳ್ಕೊಂಡು ನೀನು ಹಿಂಗ್ ಮಾತಾಡ್ತೀಯ? ಅಲ್ಲ, ಸಂಸಾರ ಅಂದ್ಮೇಲೆ ಏನೋ ಒಂದ್ ಚಿಕ್ಕ ತಪ್ಪು ಆಗ್ತವೆ, ಒಂದ್ ಸುಳ್ಳು ಹೇಳ್ತಾರೆ, ಏನೋ ಗೊತ್ತಾವಪ್ಪ ಹಂಗಂತ ಹೇಳಿ ಹೋಗಿ ಹೋಗಿ ಮೂರನೇ ಮಾತು ಅದು ಆ ಕಳ್ಳಿ ಸೇಳಿ ಮಾತು ಕೇಳ್ಕೊಂಡು ನೀವು ಮನೆ ಬಿಟ್ಟು ಕಳ್ಸಿದ್ರಲ್ಲ. ಹಾ, ಆ ಸೇಳಿ ಎಲ್ ಕಿಸ್ಕೊಂಡು ನಗ್ತಾ ಇದ್ದಾಳೆ. ನನ್ನ ಮಾತು ಕೇಳಿ ಆ ರಾಣಿ ಗಂಡನು ಅತ್ತೆನೂ ಅವ್ರ ಹೆಂಡತಿನ ಮನೆ ಬಿಟ್ಟು ಕಳ್ಸಿರುವಂತನ ಅಲ್ಲಿ ಕಿಸ್ಕೊಂಡು ನಗ್ತಾ ಇದ್ದಾಳೆ. ನೀವು ಅವಳಿಗಿಂತನ ದಡ್ಡರಾಗ್ಬಿಟ್ರಾ? ಹಾ, ಅವಳ ಮಾತು ಕೇಳಕ್ಕೆ? ಏ ಶಿಲ್ಪ, ನಿನ್ಗೆ ಏನಾಗ್ಬೇಕು ಈಗ? ಹಾ, ಸುಮ್ನೆ ಹೋಗು, ಅವ್ರಿಗೂ ಗೊತ್ತೈತೆ ಯಾರ ಮಾತು ಕೇಳ್ಬೇಕು, ಯಾರ ಮಾತು ಬಿಡ್ಬೇಕು, ಯಾವ ಸತ್ಯ ಯಾವ ಸುಳ್ಳು ಅಂತ ನಂಗೆ ಗೊತ್ತೈತೆ. ನೀನೇನ್ ಹೇಳಕ್ ಬರ್ಬೇಡ ಇಲ್ಲಿ ನಮ್ಮ ಅಮ್ಮಿಗೂ ನನ್ನ ತಮ್ಮಗುನು. ಹೋಗು ಹೋಗು, ನಿನ್ ಸಂಸಾರ ನೀನ್ ನೆಟ್ಟು ಮಾಡ್ಕೋ ಹೋಗು, ನೀನ್ ನೆಟ್ಟಿಗಿರು ಮೊದ್ಲು. ಹಾ, ಇನ್ನೊಬ್ರಿಗೆ ಬುದ್ಧಿ ಹೇಳಕ್ಕೂ ಮೊದ್ಲು. ಅಯ್ಯೋ ರಾಧಾ, ನಾನು ಹೇಳ್ತಾ ಇರೋದು ನಿನ್ ತಮ್ಮ ನಿಮ್ಮಮ್ಮ ಯಾಕೆ ಚೆನ್ನಾಗಿರ್ಲಿ ಅಂತ ಅಷ್ಟೇನೆ. ಹಾ, ರಾಣಿ ಹೋದ್ರೆ ಎಷ್ಟು ಜನ ಎಷ್ಟು ತರ ಮಾತಾಡ್ತಾರೆ ಹೇಳು. ಹಾ, ಅದಕ್ಕೇನೆ. ಹಾ, ನೀನೇನ್ ಸಮಾಚಾರ? ಇಲ್ಲಿಗೆ ಬಂದಿದ್ಯಾ? ನಾನು ಇಲ್ಲಿಗೆ ಬಂದಿದ್ದೀನಿ ಅಂದ್ರೆ ನಾನು ತವ್ರ ಮನೆಗೆ ಬಂದಿದ್ದೀನಿ. ಅದನ್ನ ಯಾಕೆ ಕೇಳ್ತಾ ಇದೀಯಾ ಇಲ್ಲಿಗೆ ಬಂದಿದ್ಯಾ ಅಂತನ? ನಾನೇನ್ ಬೇರೆ ಮನೆಗೆ ಹೋಗಿದ್ದೀನಿ ನಿಂತರ? ಹಂಗಲ್ಲ, ಸುಮ್ಮನೆ ಕೇಳಿದೆ ಅಷ್ಟೇನೆ. ಏನ್ ಸಮಾಚಾರ ರಾಧಾ? ಏನಾದ್ರೂ ವಿಶೇಷನಾ? ನಿನ್ ಮುಖ ಎಲ್ಲ ಕೆಂಪಗೈತೆ. ಹಾ, ಏನಾದ್ರೂನು? ಹೌದು ಶಿಲ್ಪ, ನಾನಿವಾಗ ಬಸ್ರಿ. ಈಗ 3 ತಿಂಗಳು. ನೀನು ಬಸ್ರಿನಾ? ನಿಜನ ರಾಧಾ? ಇನ್ನೇನ್ ಸುಳ್ಳು ಹೇಳಕ್ಕಾಗುತ್ತಾ? ಹಾ, ಇಂಥ ವಿಷಯದಾಗೆ? ಹ್ಞೂ ಕಣೆ, ಯಾಕೆ ನಮ್ಮ ಅಮ್ಮನಿಗೆ ತಾಯಿ ಆಗ್ಬಾರ್ದಾ? ಅದಕ್ಕೆ ಯಾಕೆ ಅಷ್ಟೊಂದು ಆಶ್ಚರ್ಯ ಪಡ್ತಾ ಇದೀಯಾ? ಅಯ್ಯೋ ಅಕ್ಕ, ಆಶ್ಚರ್ಯ ಏನೂ ಇಲ್ಲ. ಕೇಳಿದೆ, ಎರಡನೇ ಮದುವೆ ಅಲ್ವಾ, ಅದಕ್ಕೆ ಏನು ಮಕ್ಕಳು ಬೇಡ ಅಂತ ಬೇರೆ ಅಂದ್ಕೊಂಡಿದ್ರಲ್ವಾ, ಅದಕ್ಕೆ ಇದ್ಕಿದ್ದಂಗೆ ಹಿಂಗ್ ಬಸ್ರಿ ಅಂತ ಹೇಳಿದ್ರಲ್ಲ, ಅದಕ್ಕೆ ನನ್ಗೊಂಥರ ಆಶ್ಚರ್ಯ ಆದಂಗಾತು, ಅದಕ್ಕೆ ಕೇಳಿದೆ. ಆ ತಾಯಿ ಆಗ್ಬೋದು ಬಿಡು, ಮದುವೆ ಆದ್ಮೇಲೆ ಎಲ್ಲರೂ ಆಗ್ತಾರೆ, ಇದ್ರಲ್ಲಿ ಏನು ವಿಶೇಷ ಏನೂ ಇಲ್ಲ.
ಅಯ್ಯೋ ಶಿಲ್ಪ, ಬಿಡು, ನನ್ನ ವಿಷಯ ಬಿಡು. ಈಗ ನಿಂದೇನ್ ಸಮಸ್ಯೆ ಹೇಳು, ನಿನ್ಗೇನ್ ಬೇಕು ರಾಣಿ ವಿಷಯ? ಹಾ, ಹಂಗಲ್ಲ ರಾಧಾ, ಹೆಂಗಾದ್ರೂ ಮಾಡಿ ಹೋದ್ಸಲ ಬೇರೆ ರಾಣಿ ಸಂಸಾರನ ಒಂದ್ ಮಾಡಿದ್ದೆ. ಈ ಸಲನೂ ನೀನು ಉಳಿಸ್ತಿರ್ತೀಯ ಉಳಿಸ್ತೀಯ ಅಂತ ಅನ್ಕೊಂಡಿದ್ದೆ. ಏನು ಈ ವಿಷಯ ನಿನಗೆ ಗೊತ್ತಿಲ್ವೇನಮ್ಮ? ನೀನಾದ್ರೂ ನಿಮ್ಮ ಅಮ್ಮನಿಗೂ ಮತ್ತೆ ನಿನ್ನ ತಮ್ಮವ್ರಿಗೂ ಹೇಳಿ ರಾಣಿನ ಮತ್ತೆ ಇಲ್ಲಿಗೆ ಕರ್ಸಂಗ್ ಮಾಡು ರಾಧಾ. ಪಾಪ ನಿನಗೆ ಪುಣ್ಯ ಬರುತ್ತೆ. ನೀನ್ ಬೇರೆ ಇವಾಗ ಬಸ್ರಿ ಅಂತೀಯ, ನೋಡ್ಕೊಂಬಕ್ಕು ಎಲ್ಲದಕ್ಕೂ ಬೇಕಲ್ವಾ? ಇನ್ನೇನ್ ಹೆರ್ಗಿಗೆ ಅಂತ ತವ್ರ ಮನೆಗೆ ಬರ್ಬೇಕು ನೀನು. ರಾಣಿ ಇದ್ರೆ ಎಲ್ಲ ನೋಡ್ಕೊಂತಾಳೆ ಅಲ್ವಾ, ಅದಕ್ಕೆ. ಏಯ್ ಶಿಲ್ಪ, ನೀನು ನೀನ್ ಏನೇ ಅನ್ಕೊಂಡಿದ್ಯಾ? ನೀನ್ ಹೇಳಿದ ಮಾತೆಲ್ಲ ನಾವು ಕೇಳ್ತೀವಿ ಅನ್ಕೊಂಡಿದ್ಯಾ? ನಮ್ ರಾಧಮ್ಮ ನೋಡ್ಕೊಂಬಕ್ಕೆ ನಾನಿದ್ದೀನಿ, ನನ್ನ ಮಗ ಇದ್ದಾನೆ. ಹೋಗ್ ಹೋಗು, ಮೊದ್ಲು ನಿನ್ನ ಮನೆ ನೀನ್ ನೆಟ್ಟು ಮಾಡ್ಕೊ ಹೋಗು ಹೋಗು. ಸುಮ್ಮನೆ ಇಲ್ಲಿ ಮಾತಾಡಕ್ ಬರ್ಬೇಡ, ನಮಗ್ ಗೊತ್ತೈತಿ ಯಾವಾಗ ಕರ್ಕೊಂಬರ್ಬೇಕು ಯಾವಾಗ ಬಿಡ್ಬೇಕು ಅಂತಾನ. ನೀನೇನ್ ಹೇಳಕ್ ಬರ್ಬೇಡ. ಏ ರಮೇಶ, ಮೊದ್ಲು ಅವಳನ್ನ ಆಚೆ ಕಳ್ಸು.
ಮನೆಗೆ ತಗ ಬರಬೇಡ ಅಂತ ಹೇಳ್ದಂಗೆಲ್ಲ ಮತ್ತೆ ಮತ್ತೆ ಬಂದು ತೊಂದರೆ ಕೊಡ್ತೀಯಾ? ಹೋಗು ಹೋಗು, ನಿನ್ ಕೆಲಸ ನೀನ್ ನೋಡ್ಕೊಂಡು.
ಆಯ್ತು ಬಿಡ್ರಿ, ಹೋಗ್ತೀನಿ. ಅಯ್ಯೋ, ಏನೋ ನಿಮ್ಗೆ ಒಳ್ಳೇದಾಗ್ಲಿ ಅಂತ ನಾನು ಹೇಳಕ್ ಬಂದೆ. ಆ ಸೇಳಿ ಅಂತ ಮಾತು ಕೇಳ್ಬೇಡ್ರಿ ಅಂತಾನ. ನಾನು ನಿಮ್ಮ ಮನೆ ಬರ, ನನ್ಗೇನಾಗಬೇಕಾಗೈತಿ? ಹಾ, ಆ ಸೇಳಿಯಲ್ಲಿ ಎಲ್ಲಿ ಕಿಸ್ಕೊಂಡು ನಗ್ತಾ ಇದ್ದಾಳೆ, ಅವ್ರಿಗೆ ಬುದ್ಧಿನೇ ಇಲ್ಲ. ನನ್ನ ಮಾತು ಕೇಳ್ಕೊಂಡು ಏನ್ತೀನಿ ಮನೆಯಿಂದ ಆಚೆಗೆ ಓಡಿಸ್ತಾ ರಮೇಶ ಅಂತಾನ. ಹಾ.
ಹೌದಾ, ಇದೆಲ್ಲ ನಿಜ ಅಂತ ನಾವು ನಂಬ್ತೀವಿ ಅನ್ಕೊಂಡಿದ್ಯಾ? ಹೋಗು ಹೋಗು, ನೀನ್ ಎಂತೋಳು ಎಂಬುದು ಗೊತ್ತು, ಆ ಸೇಳಿ ಎಂತೋಳು ಎಂಬುದು ಗೊತ್ತು. ನೀವೊಂಥರ ಆಗ್ಲಕಾಯಿ ಬೇವಿನಕಾಯಿ ಇದ್ದಂಗೆ. ಹೋಗ್ರಿ ಸುಮ್ಮನೆ.
ಅಲ್ಲ, ರಾಧಾ ಬಸ್ರಿನ ನನಗೆ ಗೊತ್ತೇ ಇರಲಿಲ್ಲ. ಇಲ್ಲಿ ಬರೋದಕ್ಕೆ ಈ ವಿಷಯನಾದ್ರೂ ಗೊತ್ತಾಯ್ತು. ಅಲ್ಲ, ನಮ್ಮ ಅತ್ತೆ ಗೊತ್ತಿಲ್ಲ ಈ ವಿಷಯ. ರಾಮುಗೆ ಏನ್ ತೊಂದರೆ ಮಾಡ್ತಾಳೋ ಏನೋ, ಇವಳ್ಕೊಂದು ಮಗು ಆದ್ರೆ. ನಮ್ಮ ಅತ್ತಿಗೆ ಏನಾದ್ರೂ ಮಾಡಿ ನಮ್ಮ ಅತ್ತೆನ ಭೇಟಿ ಮಾಡಿ ಮಾತಾಡ್ಬೇಕು ಇದ್ರ ಬಗ್ಗೆನ. ರಾಧಮ್ಮ, ಅಕ್ಕಿ ರೊಟ್ಟಿ ಸುಟ್ಟಿದ್ದೆ, ಬಜ್ಜಿ ಮಾಡಿ ಒಂದೇ ಒಂದ ರೊಟ್ಟಿ ತಿನ್ನು. ಅಮ್ಮ, ಅಕ್ಕಿ ರೊಟ್ಟಿ ಬಜ್ಜಿನ? ಸರಿನಮ್ಮ, ಹಾಕ್ಯಂಬ ಹೋಗು, ಒಂದೇ ಒಂದು ತಿಂತೀನಿ. ಹಂಗೆ ಇದ್ರೆ ಒಂದು ಯಾವ್ದಾನ ಒಂದು ಬಾಕ್ಸಿಗೆ ಹಾಕೊಡು, ರಾಮುನು ತಿಂತಾನೆ, ತಗೊಂಡೋಗ್ತೀನಿ. ಸರಿ ಅಮ್ಮ, ಐದವೆ, ಹಾ, ನಿನ್ಗೊಂದು ತಂದು ಕೊಡ್ತೀನಿ ಬಿಸಿ ಬಿಸಿದ, ಇಲ್ಲೇ ತಿಂದು ರಾಮುಗೆ ಡಬ್ಬಿಗೆ ಹಾಕೊಡ್ತೀನಿ, ತಗೊಂಡೋಗ್ವಂತಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.